ಛೇ, ಬೆಳಗ್ಗೆನೆ ಯಾಕೋ ಬೇಜಾರು. ನಮಸ್ತೆ, welcome back to my channel. ನಾನು ನಿಮ್ಮ ಸೌಮ್ಯಶ್ರೀ ಮಾತಾಡ್ತಾ ಇರೋದು. ಇವತ್ತು ನಾನು ಬೇಜಾರಿಲ್ಲ, ಬೇಜಾರು ಮಾಡ್ಕೊಳ್ಳಲ್ಲ. ಅದು ಯಾಕೆ ಬೇಜಾರು ಅನ್ನೋದನ್ನ ಹೇಳ್ತೀನಿ, ಖಂಡಿತ ಹೇಳ್ತೀನಿ. ಇವಾಗ ಗ್ರೈಂಡರಲ್ಲಿ ದೋಸೆ ಹಿಟ್ಟು ರುಬ್ಬುವ ಗ್ರೈಂಡರು, ಈ ಗ್ರೈಂಡರಲ್ಲಿ ಚಪಾತಿ ಹಿಟ್ಟು ಹೇಗೆ ನಾವು ಗ್ರೈಂಡ್ ಮಾಡ್ಬೋದು ಅಂತ ತೋರಿಸ್ತೀನಿ. ಸ್ವಲ್ಪ ಆಯಿಲ್ ಹಾಕೋಬೇಕು. ಹಿಂಗೆ ಆಯಿಲ್ ಫುಲ್ ಹಿಂಗೆ ಆಯಿಲ್ ಹಾಕಿ ಎಷ್ಟು ಬೇಕು ಅಷ್ಟನ್ನು ಮಾತ್ರ ಗೋಧಿ ಹಿಟ್ಟು ಹಾಕೋಬೇಕು. ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ, ನಾಳೆಗೂ ಆಗುತ್ತೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು. ನಾನೊಂದಿಷ್ಟು ಹಾಕ್ತೀನಿ, ಇರಲಿ. ಓಕೆ, ಇದಕ್ಕೀಗ ನೀರು ಹಾಕಿ ಆನ್ ಮಾಡಿ. ನಮ್ಗೆ ಎಷ್ಟು ಬೇಕೋ ಅಷ್ಟು. ಓ ನೋಡಿ ಎಷ್ಟು ಚೆನ್ನಾಗಿ ಕಲಿಸ್ತಾ ಇದೆ. ಚಪಾತಿ ಹಿಟ್ಟು ಕಲ್ಸೋದು.
ನೋಡಕ್ಕೆ ಕೆಳಗಡೆ.
ಅಯ್ಯೋ ದೇವ್ರೆ.
ಅದೊಳ್ಳೆ ರಾಘು ಹೇಳ್ತಿದ್ದೇನೋ ಅಂತ ಅನ್ಕೊಂಡು
ರಾಘು, ಚಪಾತಿ ಹಿಟ್ಟು ಮಾಡ್ತಿದ್ದೀನಮ್ಮ, ನಿಂಗೆ ಚಪಾತಿ ಇಷ್ಟ.
ಏಯ್,
ವಾ, ಇದೇನ್ ಮುಚ್ಚಬೇಕಾಯ್ತು
ಇದೇನ್ ನೋಡಲ್ಲ, ಹೋಗ್ತಾನೆ ಇಲ್ಲ. ಇದು ಯಾವ ರೀತಿ ತಂದಿದ್ದು?
ಬಿಡು, ಅಪ್ಪ ಬಿಡು, ಕೈ ಹಾಕ್ಬಿಡ.
ಕೈ ಏನ್ ಆಗ್ತಾ ಇಲ್ಲ ಬಿಡು.
ಯಾಕಪ್ಪ ನೀನ್ ಹಿಂಗ್ ತೊಂದ್ರೆ ಮಾಡ್ತಿದೀಯ ನಮ್ಗೆ?
ಅಯ್ಯೋ,
ಬಿಡು ಬಿಡು, ಇವಾಗ ತಿರುಗುತ್ತೆ ಬಿಡು.
ಇವ್ರತ್ರ ಹೋಗಿ.
ಓ ಇವಾಗ ಚಪಾತಿ ಹಿಟ್ಟು ತುಂಬಾ ಚೆನ್ನಾಗಿ ಕಲ್ಸಿದೆ. ಇವಾಗ ಎತ್ತಿಟ್ಕೋಬೇಕು. ನಾನು ಆದ್ರೂ ಇನ್ನೊಂದ್ಸಲ ಚೆನ್ನಾಗಿ ಗ್ರೈಂಡ್ ಆಗ್ಲಿ ಅಂತ ಇಟ್ಟಿದ್ದೀನಿ. ಹಿಂಗಾಗಿದೆ. ಈ ತರ ಎಲ್ಲ ಗಲೀಜ್ ಮಾಡಿದ್ದೀನಿ ಮನೇನ. ನಮ್ಮಮ್ಮ ನೋಡಿದ್ರೆ ನನ್ಗೆ ಹಬ್ಬ ಮಾಡ್ತಾರೆ. ಮಂಜಮ್ಮ, ನಿಂಗೆ ಒಂದು ಪಾರ್ಸಲ್ ಬಂದಿದೆ. ನಿನ್ ಬರ್ತಡೆಗೆ ಒಬ್ರು ಗಿಫ್ಟ್ ಕಳ್ಸಿದ್ದಾರೆ. Thank you so much Vidya Sarees ಅವರೇ, ನಮ್ ತಾಯಿಗೋಸ್ಕರ ಏನೋ ಗಿಫ್ಟ್ ಕಳ್ಸಿದೀರಾ. ಅಮ್ಮನ್ ಕೈಲೇ ಓಪನ್ ಮಾಡಿಸ್ತೀನಿ. ಆ ಗಿಫ್ಟ್ ಏನಿರ್ಬೋದು ಅಂತ ನೋಡೋಣ. ತಗೊಮ್ಮ, ಓಪನ್ ಮಾಡು ಮಂಜಮ್ಮ. ಓ, ಏನಮ್ಮ ಪಿಂಕ್ ಕಲರ್ ಬಂದ್ಬಿಟ್ಟಿದೆ.
ಏನಿದು?
ಓಪನ್ ಮಾಡು, ಓಪನ್ ಮಾಡು. ನಮ್ಮಮ್ಮನ್ಗೋಸ್ಕರ ವಿದ್ಯಾ ಸ್ಯಾರೀಸ್ ಅವರು ಬರ್ತಡೇ ಗಿಫ್ಟ್ ನೈಟಿನ ಕಳ್ಸಿದ್ದಾರೆ. ವಾವ್ ಮಂಜಮ್ಮ.
Nighty nighty. ಹಂಗೆ ನೋಡು.
ಚೆನ್ನಾಗಿದೆ.
ಚೆನ್ನಾಗಿದ್ಯಾ?
ಹ್ಮ್.
Thanks ಹೇಳ್ಬೇಕು ಅವ್ರಿಗೆ. ಹೇಳು, ವಿದ್ಯಾ ಸ್ಯಾರೀಸ್ ಅವರೇ thank you ಕಣವ ಅಂತ ಹೇಳು.
ವಿದ್ಯಾ ಸ್ಯಾರೀಸ್ ಅವರೇ, ತುಂಬಾ thanks.
ಇನ್ನೊಂದ್ಸತಿ ಹೇಳು.
ವಿದ್ಯಾ ಸ್ಯಾರೀಸ್.
ಹಾ.
ತುಂಬಾ thanks.
ತುಂಬಾ thanks. ಆಮೇಲೆ ಇನ್ನೂ ಒಂದೇನೋ ಗಿಫ್ಟ್ ಇರ್ಬೇಕು, ಓಪನ್ ಮಾಡು.
ನೋಡ್ತೀನಿ.
ಇಷ್ಟ ಆಯ್ತಾ ನೈಟಿ?
ಹ್ಮ್, ಇಷ್ಟ ಆಯ್ತು.
ಹಾ, ಮಂಜಮ್ಮ ನೋಡು, ನಿಂಗೆ ಸೀರೆ ಗಿಫ್ಟ್ ಕೊಡ್ತಿದ್ರು, ಈಗ ಎಲ್ಲಾರು ಈಗ ನೈಟಿ. ಏನಿದೆ ಮಂಜಮ್ಮ? ಓ, ಬ್ಯಾಂಗಲ್ಸ್ ಬಂಗಾರಿ. ಬಳೆ ಕಳ್ಸಿದ್ದಾರೆ, ಓಪನ್ ಮಾಡಿ. ನಮ್ಮ ಅಮ್ಮಂಗೋಸ್ಕರ ಬಳೆನ ಕಳ್ಸಿದ್ದಾರೆ. ಓಹೋ, thank you so much. ಬಳೆ ಕಳ್ಸಿದ್ದಾರೆ ನಮ್ಮ ಅಮ್ಮಂಗೋಸ್ಕರ. ಮಂಜಮ್ಮ.
ಇನ್ನೂ ಏನಾಯ್ತು?
ಅಷ್ಟೇ ಅಷ್ಟೇ, ಬಳೆನೆ.
ಎರಡು ಬಳೆನಾ?
ಎರಡು ಬಳೆನೆ. ಹಾಕೋತೀಯಾ?
ಹಾಕೋಣ.
ಟ್ರೈ ಮಾಡು, ಟ್ರೈ. ಹಸಿರು ಗಾಜಿನ ಬಳೆಗೊಳೆ. ಓ, ಕರೆಕ್ಟಾಗಿದೆಯಲ್ಲಮ್ಮ ಸೈಜು. ಓ, ಪರವಾಗಿಲ್ಲ. ನೈಟಿನ ಹಾಕೋಬಿಡು. ಹಾ, ಹಾಕೋ, ಪರವಾಗಿಲ್ಲ.
ಹಬ್ಬಕ್ಕೆ ಹಾಕೊಂಡು.
ಯಾವ ಹಬ್ಬಕ್ಕೆ? ಹಬ್ಬಕ್ಕೆ ಹಾಕೋತೀಯಾ? ಓಕೆ, ಆಯ್ತು. ಓ. ಹೇಳಿ ಇವಾಗ. ಬಳೆ ಮತ್ತೆ ನೈಟಿ ಎಲ್ಲ ಕಳ್ಸ್ಕೊಟ್ಟಿದ್ದೀರವ್ವ, ನಿಮ್ಗೆ ಒಳ್ಳೇದಾಗ್ಲಿ ಅಂತ ಮಾತಾಡು.
ಬಳೆ ಮತ್ತೆ ನೈಟಿ ಕೊಟ್ಟಿದ್ದೀರಿ ಕಣವ, ತುಂಬಾ ಒಳ್ಳೇದಾಗ್ಲಿ ನಿಮ್ಗೆ, ಚೆನ್ನಾಗಿ ವ್ಯಾಪಾರ ಆಗಲಿ.
ನಮ್ಮ ಅಮ್ಮನ್ ನೋಡಿ. ಹಾ, ಇನ್ನೊಂದ್ ಟೇಕ್, ನೆಕ್ಸ್ಟ್ ಇನ್ನೊಂದ್ ಟೇಕ್ ಹೇಳು.
ಏನಂತ?
ಏನೋ ಹೇಳು, ಹಾಡು ಹೇಳು ಹೋಗ್ಲಿ, ನಮ್ಮೆಲ್ಲರಿಗೋಸ್ಕರ ಒಂದ್ ಹಾಡು.
ಹಾಡು ಬರಲ್ಲ.
ಚಂದಾಗೆ ಹೇಳ್ತೀಯ. ನಮ್ಮಮ್ಮಂಗೋಸ್ಕರ ವಿದ್ಯಾ ಅವರು ಬಳೆ ಮತ್ತೆ ನೈಟಿನ ಕಳ್ಸ್ಕೊಟ್ಟಿದ್ದಾರೆ. Thank you so much. ಮೊನ್ನೆ ಅಮ್ಮನ ಬರ್ತಡೇ ಅಂತ ಹೇಳ್ದಾಗ ಅವರು ತುಂಬಾ ಶಾಕ್ ಆದ್ರು. ಅಯ್ಯೋ, ಮುಂಚೆನೆ ಹೇಳಿದ್ರೆ ನಾನು ಕೂಡ ಏನಾದ್ರು ಅಮ್ಮಂಗ್ ಕೊಡಿಸ್ತಿದ್ದೆ ಅಂತ ಅಂದ್ರು. ನಾನ್ ಸರಿ ಓಕೆ ಬಿಡಿ, ಮುಂದಿನ ವರ್ಷಕ್ಕೆ ಕೊಡ್ಸಾರಂತೆ ಅಂತ ನಾನ್ ಹೇಳ್ದೆ. ಅವ್ರು ನೋಡಿದ್ರೆ ಇವತ್ತು ಮನೆಗೆ ಅಮ್ಮಂಗೆ ನೈಟಿ ಬಳೆ ಎಲ್ಲ ಕಳ್ಸ್ಕೊಟ್ಟಿದ್ದಾರೆ. Thank you so much. ಒಳ್ಳೇದಾಗ್ಲಿ ನಿಮ್ಗೆ. ನೀನ್ ಈರುಳ್ಳಿನಾ? ಅಂಶಿಕನಾ? ಈರುಳ್ಳಿ ಹಾಕೊಂಡ್ ಯಾರು ಅಳ್ತಾರೆ? ಹಾ, ನಾನ್ ಈರುಳ್ಳಿ ಹಾಕೊಂಡ್ ಅಳ್ತೀನಾ? ನೀನ್ ಯಾವತ್ ನೋಡ್ದೆ ನಾನು ಈರುಳ್ಳಿ ಇಟ್ಕೊಂಡು ಅಳೋದ್ನ?
ಹ, ಯಾವತ್ ನೋಡ್ದೆ ನೀನು? ಇವಾಗ ನೋಡ್ದಾ? ಹೋಗು, ಐಸ್ ಕ್ರೀಮ್ ತರಗಮ್ಮ, ಐಸ್ ಕ್ರೀಮ್. ಸೀರೆ ಅಂತೂ ಚೆನ್ನಾಗಿದೆ ಕಣೆ ಮಗಳೇ. Thank you so much ಮಗಳೇ. ಆ ಒಂದು ದಿನಕ್ಕೋಸ್ಕರ ಕಾಯ್ತಾ ಇದ್ದೀನಿ. ನಾನೇನ್ ಅನ್ಕೊಂಡು ಕೆಲ್ಸಗಳನ್ನ ಸ್ಟಾರ್ಟ್ ಮಾಡಿದ್ದೀನಿ, ಎರಡು ಕೆಲ್ಸ. ಆ ಎರಡು ಕೆಲ್ಸಗಳು ಆದಷ್ಟು ಬೇಗ ಆಗ್ಲಿ ಅಂತ ದೇವ್ರ ಹತ್ರ ನಾನು ನಂಬಿರೋ ರಾಯರು, ಕೊರಗಜ್ಜ ಸ್ವಾಮಿ, ವರಾಯಿಯಮ್ಮ ಇದ್ದಿದ್ದು. ಇಷ್ಟು ದಿನ ತಡ ಆಗಿತ್ತು, ಈಗ ಎಲ್ಲಾ ರೀತಿಲೂ ಒಳ್ಳೆ ಕೆಲ್ಸ ಆಯ್ತು, ಎಲ್ಲ ಕೆಲ್ಸಗಳು ಸ್ಟಾರ್ಟ್ ಆಗಿದೆ. ಒಂದ್ ವರ್ಷದಿಂದ ಅನ್ಭೋಗ್ಸಂತದ್ದೆಲ್ಲ ಇವಾಗ ಅದೇನೋ ಹೇಳ್ತಾರಲ್ಲ, ಕಷ್ಟಗಳು ಬರ್ಬೇಕಂತೆ. ಸತ್ಯದ ದಾರಿಲಿ ಹೋಗ್ಬೇಕಾದ್ರೆ ಅಡೆತಡೆಗಳು ಬರ್ತಾ ಇರುತ್ತಂತೆ, ಏನೇನೋ ಅಡ್ಡ ಬರ್ತಾ ಇರುತ್ತಂತೆ. ಆದ್ರೆ ಸ್ವಲ್ಪ ನಿಧಾನ ಆದ್ರೂನು ಖಂಡಿತ ಒಳ್ಳೇದಾಗೇ ಆಗುತ್ತೆ ಅಂತ, ಎಲ್ಲ ಒಳ್ಳೇದಾಗುತ್ತೆ. ಆ ದಿನಕ್ಕೋಸ್ಕರ ಕಾಯ್ತಾ ಇದ್ದೀನಿ. ನಿಮ್ಮೆಲ್ಲರ ಜೊತೆಲೂ ಕೂಡ ನಾನು ಆ ದಿನ ಬರ್ಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ನಿಮ್ಮ ಹತ್ರ ನಾನು ಹಂಚ್ಕೋಬೇಕು. ಜೊತೆಗೆ ನಾನು ನಂಬಿರುವಂತ ರಾಘವೇಂದ್ರ ಸ್ವಾಮಿ ಮತ್ತೆ ಕೊರಗಜ್ಜ ಸ್ವಾಮಿ, ವರಾಯಿಯಮ್ಮ, ಹಾಸನದ ತೇಜೂರು ಕೆಂಚರಾಯ ಸ್ವಾಮಿ ನನ್ನಪ್ಪ, ಅಲ್ಲೂ ಕೂಡ ನಾನು ಹೋಗಿದಾಗ ಅಪ್ಪನೂ ಕೂಡ ಅಪ್ಪಣೆ ಕೊಟ್ಟಿದ್ದಾರೆ, ಎಲ್ಲ ನಿನ್ನಂತೆ ಆಗುತ್ತೆ ಮಗಳೇ, ತೇಜೂರು ಕೆಂಚರಾಯ ಸ್ವಾಮಿ ಇದ್ದಾರೆ, ಈ ಮಗಳು ಕೈ ಬಿಡೋದೇ ಇಲ್ಲ ಅಂತ ಅಲ್ಲೂ ಕೂಡ ನನ್ನಪ್ಪ ಹೂ ಕೊಟ್ಟು ನನಗೆ ಅಪ್ಪಣೆನ ಕೊಟ್ಟಿದ್ದಾರೆ. ಅದೇ ಎಲ್ಲ ಒಳ್ಳೇದಾಗ್ಬೇಕು ಅಂದಾಗ ಟೈಮ್ ಬರ್ಬೇಕು ಅಂತಾರಲ್ಲ, ಹಂಗೆ ಇವಾಗ ನಂದು ಟೈಮ್ ಬಂದಿದೆ. ಎಲ್ಲ ಒಳ್ಳೆ ಕೆಲ್ಸಗಳು ನಾನು ಏನೇನ್ ಅನ್ಕೊಂಡಿದ್ದೀನಿ ಎಲ್ಲ ಕೂಡ ಚೆನ್ನಾಗಿ ನಡೀತಿದೆ. ಮುಂದೆನೂ ಒಳ್ಳೇದಾಗುತ್ತೆ. ಸತ್ಯದ ದಾರಿಲಿ ಹೋಗ್ಬೇಕಾದ್ರೆ ಅಡೆತಡೆಗಳು ಇದ್ದೇ ಇರುತ್ತೆ, ಏನು ಮಾಡಕ್ಕಾಗಲ್ಲ. ನಿಧಾನ ಆದ್ರೂನು ಒಳ್ಳೇದಾಗೆ ಆಗುತ್ತೆ, ಒಳ್ಳೆ ದಿನ ಬಂದೇ ಬರುತ್ತೆ. ಆ ನಂಬಿಕೆ ನನಗೆ ತುಂಬಾನೇ ಇದೆ. ಕಣ್ಣೀರ ಹಾಕ್ಸೋರು ಕಣ್ಣೀರ ಹಾಕೋ ದಿನನೂ ಕೂಡ ತುಂಬಾ ದಿನ ಇಲ್ಲ, ಹತ್ರದಲ್ಲೇ ಬಂದೇ ಬರುತ್ತೆ. ನೀವ್ ಹಾಕಿರೋ ಕಣ್ಣೀರಿಗೆ ಒಂದಲ್ಲ ಒಂದು ದಿನ ಅವರೆಲ್ಲ ದಂಡಗಳನ್ನ ಕಟ್ಟಬೇಕು, ಕಟ್ಟೆ ಕಟ್ತಾರೆ ಅಂತಾನು ಕೂಡ ಅವರು ಹೇಳ್ತಾ ಇರ್ತಾರೆ ಅವಾಗವಾಗ. ನಮ್ಮಮ್ಮ, ನನ್ ಮಗಳು, ಮತ್ತೆ ನಮ್ ರಾಘು, ಎಲ್ಲಾರು ಇನ್ನೂ ಒಂದಷ್ಟು ಜನ, ಮತ್ತೆ ನಮ್ಮ ಸಹನಾ ಅಕ್ಕ. ನಮ್ ಸಹನಾ ಅಕ್ಕ ಬಗ್ಗೆ ಹೇಳ್ಬೇಕು ಅಂದ್ರೆ ಮಾತೇ ಇಲ್ಲ. ಪಾಪ ಅವರು ನನಗೆ ಎಷ್ಟು ಸಪೋರ್ಟ್ ಮಾಡಿದ್ದಾರೆ ಅಂದ್ರೆ ಅಷ್ಟಿಷ್ಟಲ್ಲ, ಅವರು ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಅವರನ್ನ ನಾನು ಯಾವತ್ತೂ ಮರಿಬಾರ್ದು. ನನ್ಗೆ ಪ್ರತಿದಿನ ನನಗ್ ಫೋನ್ ಮಾಡಿ ಏನಾಯ್ತು ಏನು ಎತ್ತ, ನಾನಿದ್ದೀನಿ ನಾನಿದ್ದೀನಿ, ನೀನು ಆರಾಮಾಗಿರು ಅಂತ ಹೇಳಿ ನನಗೆ ತುಂಬಾ ಸಪೋರ್ಟ್ ಮಾಡಿದ್ರು. ನಮ್ಮ ಅಮ್ಮಂಗ ಹಾಸ್ಪಿಟ್ಲಲ್ಲಿ ಹುಷಾರಿಲ್ದೆ ಇದ್ದಾಗ ಅಡ್ಮಿಟ್ ಮಾಡಿದಾಗೂ ಅಷ್ಟೇ, ಪ್ರತಿದಿನ ಒಂದು ದಿನನೂ ಕೂಡ ಮಿಸ್ ಮಾಡಿಲ್ಲ. ಅದೇ ತಾನೇ ನನಗೆ ಹೊಸ ಪರಿಚಯ ಅಕ್ಕ. ಆದ್ರೂನು ತುಂಬಾ ವರ್ಷದ ಪರಿಚಯ ಅನ್ನೋ ತರನೇ ಅವರು ನನ್ನನ್ನ ತುಂಬಾ ಚೆನ್ನಾಗಿ ಮಾತಾಡ್ಸಿದ್ರು. ಆ ಟೈಮಲ್ಲಿ ನಾನಿದ್ದೀನಿ ಅಂತ ಹೇಳಿ ನನ್ಗೆ ಧೈರ್ಯನ ಕೊಟ್ರು. 3-4 ತಿಂಗಳ ಹಿಂದೆ ಕೂಡ ಅಷ್ಟೇ, ನಾನು ತುಂಬಾ ನೋವಲ್ಲಿದ್ದಾಗ, ಬೇಜಾರಲ್ಲಿದ್ದಾಗ ನನಗೆ ತುಂಬಾನೇ ಧೈರ್ಯನ ಕೊಟ್ರು. ಅವಾಗ ಅವಾಗ ಫೋನ್ ಮಾಡಿ ಹೇಳಿದ್ರು, ನಾನಿದ್ದೀನಿ ಕಣೋ, ಎದ್ರು ಬೇಡ, ನಿನ್ಗೇನೇ ಕಷ್ಟ ಬರ್ಲಿ ಈ ಅಕ್ಕನ್ನ ಮರಿಬೇಡ ಅಂತ ಅಂದ್ರು. ಅದೇ ರೀತಿ ನನ್ನನ್ನ ನನಗೇನೇ ಕಷ್ಟ ಬರ್ಲಿ ನನ್ ಕೈ ಹಿಡಿದ್ರು ಅಕ್ಕ. ಈಗೂ ಕೂಡ ನಮ್ ಜೊತೆ ಇದ್ದಾರೆ, ಕೈ ಬಿಟ್ಟಿಲ್ಲ. ಅವ್ರು ಹೇಳಿದ್ರು, ಸಾವಿರಾರು ಜನ ಯಾರು ಏನಾದ್ರೂ ಮಾತಾಡ್ಕೊಳ್ಳಿ, ಯಾರೇನಾದ್ರೂ ಅನ್ಲಿ, ತಲೆ ಕೆಡ್ಸ್ಕೋಬೇಡ, ನಿನ್ ಪಾಡಿಗೆ ನಿನ್ ವಿಡಿಯೋ ಮಾಡ್ಕೊಂಡು ಹೋಗು, ವಿಡಿಯೋ ತುಂಬಾ ಚೆನ್ನಾಗಿ ಮಾಡ್ತಿದೀಯಾ, ಚೆನ್ನಾಗೂ ಕೂಡ ಬರ್ತಿದೆ, ನಾಲ್ಕು ಜನಕ್ಕೆ ಒಳ್ಳೇದ್ ಮಾಡ್ತಿದ್ಯಾ, ಹೆಂಗೆ ನೀನು ಇವಾಗ ನಡ್ಸ್ಕೊಂಡು ಹೆಂಗ್ ಹೋಗ್ತಿದ್ಯೋ ಇದೇ ರೀತಿ ನೀನು ಹೋಗ್ತಾ ಇರು, ನಿನ್ಗೆ ಜನರ ಆಶೀರ್ವಾದ ಇದೆ, ಅವರೇ ನಿನ್ನನ್ನ ಬೆಳೆಸ್ತಾರೆ, ಇಲ್ಲಿ ಯಾರು ತುಳಿಯಕ್ಕೂ ಆಗಲ್ಲ, ಏನು ಇಲ್ಲ, ದೇವ್ರಿದ್ದಾರೆ, ನೀನ್ ನಂಬಿರೋ ರಾಯರಿದ್ದಾರೆ, ಜೊತೆಗೆ ನಿನ್ನನ್ನ ಪ್ರೀತಿಸೋ ಅಂತವ್ರು, ನಿನಗೆ ಒಳ್ಳೇದನ್ನ ಬಯಸೋ ಅಂತವ್ರು ತುಂಬಾ ಜನ ಇದ್ದಾರೆ, ಅವ್ರ ಆಶೀರ್ವಾದ ಎಲ್ಲ ನಿನ್ ಮೇಲೆ ಯಾವಾಗ್ಲೂ ಇರುತ್ತೆ ಅಂತ ನನ್ನ ಅಕ್ಕ ಅವಾಗ ಅವಾಗ ಹೇಳ್ತಾ ಇರ್ತಾರೆ. Thank you so much ನಿಮ್ಮೆಲ್ರಿಗೂ. ತುಂಬಾ ಖುಷಿ ಆಗ್ತಿದೆ ಇವತ್ತಂತೂ, ತುಂಬಾ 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 ಖುಷಿಯಾಗಿದ್ದೀನಿ, ಅಷ್ಟು ಖುಷಿಯಾಗಿದ್ದೀನಿ. ಈ ಖುಷಿನ ತುಂಬಾನೇ ಹಂಚ್ಕೋತೀನಿ, ಆ ದಿನಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ಓ
ಆಫ್ ಮಾಡು.
ಆಫ್ ಮಾಡಲ್ಲ,
ಆಫ್ ಮಾಡು.
ಮಾಡಲ್ಲ. ಬಾಮ್ಮ ಬಾಮ್ಮ ಬಾಮ್ಮ.
ತಲೆನೋವು.
<laughs>